ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರ ಪಕ್ಷಕ್ಕೆ, ಕನ್ನಡ ಚಳವಳಿ ವಾಟಾಳ್ ಪಕ್ಷಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರ ಹೋರಾಟಕ್ಕೆ, ವಾಟಾಳ್ ನಾಗರಾಜ್ ಸಾಹೇಬ್ರ ಹೋರಾಟಕ್ಕೆ.
ಮಹಾತ್ಮ ಗಾಂಧೀಜಿಯವರ ಜಯಂತಿ ಇದು ನಮ್ಮ ದೇಶಕ್ಕೆ ದೇವರ ಜಯಂತಿ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ, ಪ್ರಜಾಪ್ರಭುತ್ವಕ್ಕಾಗಿ ಇಡೀ ಜೀವನವನ್ನೇ ಅರ್ಪಣೆ ಮಾಡಿದಂಥ ಮಹಾಮಹಿಮರಾದಂಥ ಮಹಾತ್ಮ ಗಾಂಧೀಜಿಯವರು. ಮಹಾತ್ಮ ಗಾಂಧೀಜಿಯವರನ್ನ ನಾವು ದೇವರ ಸ್ಥಾನಕ್ಕೆ ಹೋಲಿಸುವ ಪರಿಸ್ಥಿತಿ ಇವತ್ತು ನಾವು ಬಂದಿದೆ. ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳು ನಮಗೆ ದಾರಿದೀಪ. ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತ ಬರೇ ಭಾರತ ಒಂದೇ ಅಲ್ಲ, ಇಡೀ ಪ್ರಪಂಚಕ್ಕೆ ದಾರಿದೀಪ. ಉಕ್ರೇನ್ ರಷ್ಯಾ ನಡೀತಾ ಇರ್ತಕ್ಕಂಥ ಯುದ್ಧ, ಗಾಜಾದಲ್ಲಿ ನಡೀತಕ್ಕ ಯುದ್ಧ, ಅಮೇರಿಕದಲ್ಲಿ ನಡೀತಕ್ಕ ವಿಚಾರ, ಇವೆಲ್ಲಗಳನ್ನು ನೋಡಿದ್ರೆ ಶಾಂತಿ ಬಹಳ ಪ್ರಮುಖವಾದ್ದು. ಇದನ್ನ ಇಡೀ ಪ್ರಪಂಚಕ್ಕೆ ಸಾರಿದವರು ಮಹಾತ್ಮ ಗಾಂಧೀಜಿಯವರು. ನಾವು ಮಹಾತ್ಮ ಗಾಂಧೀಜಿಯವರ ಬಗ್ಗೆ ಇತ್ತೀಚೆಗೆ ಅನೇಕ ಟೀಕೆಗಳು ಮಾಡ್ತಾ ಇದ್ದಾರೆ ಕೆಲವರು, ಸರಿಯಲ್ಲ.
ಅದರಲ್ಲೂ ಆರ್ ಎಸ್ ಎಸ್ನವ್ರದ್ದು ಬಹಳ ಅತಿಯಾಗಿದೆ, ಒಳ್ಳೆಯದಲ್ಲ. ಮಹಾತ್ಮ ಗಾಂಧೀಜಿ ಅವರು ಈ ದೇಶಕ್ಕೆ ಕೊಟ್ಟಂಥ ಕೊಡುಗೆ ಅಪಾರವಾದದ್ದು. ಇದನ್ನು ನಾವು ಇವತ್ತು ಯಾವ ತತ್ವ ಸಿದ್ಧಾಂತಗಳು ನಾವು ಪಾಲಿಸ್ತಾ ಇಲ್ಲ. ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತಗಳನ್ನು ಪಾಲಿಸ್ತಾ ಇಲ್ಲ, ಬಸವಣ್ಣನವರ ತತ್ವ ಸಿದ್ಧಾಂತವನ್ನು ಪಾಲಿಸ್ತಾ ಇಲ್ಲ, ಅಂಕೆ ಅಂಬೇಡ್ಕರ್ ಅವರ ಸಂವಿಧಾನಕ್ಕೂ ನಾವು ಗೌರವ ಕೊಡ್ತಾ ಇಲ್ಲ. ಇದು ನಮ್ಮದೇ ಆದಂಥ ವ್ಯವಸ್ಥೆ ಈ ದೇಶದಲ್ಲಿ ಶುರುವಾಗಿದೆ. ಇದು ಬಹಳ ಒಳ್ಳೆಯದಲ್ಲ. ಮಹಾತ್ಮ ಗಾಂಧೀಜಿಯವರ ತತ್ವ ಸಿದ್ಧಾಂತ ನಮಗೆ ಬಹಳ ಒಳ್ಳೆಯದು. ಅಂಬೇಡ್ಕರ್ ಅವರ ಸಂವಿಧಾನ ನಮಗೆ ಬಹಳ ಒಳ್ಳೆಯದು. ಬಸವಣ್ಣನವರ ಚಿಂತನೆ ನಮಗೆ ಬಹಳ ಒಳ್ಳೆಯದು. ಇದನ್ನು ನಾವು ಅನುಸರಿಸಬೇಕಾದ ಪರಿಸ್ಥಿತಿ ಬಂದಿದೆ. ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಕ್ಕೆ ಕೇಳ್ತೀನಿ, ಇಡೀ ಗುಜರಾತ್ನಲ್ಲಿ ವಲ್ಲಭಾಯ್ ಪಟೇಲ್ ಪ್ರತಿಮೆ ಬಹುಶಃ ಪ್ರಪಂಚಕ್ಕೆ ದೊಡ್ಡದಾಗಿ ಕಾಣೋ ರೀತಿ ಬಂದಿದೆ. ನಾನಿಲ್ಲಿ ಈ ಸರ್ಕಾರಕ್ಕೆ ಕೇಳ್ತೀನಿ, ನೀವು ಎಲ್ಲಾದರೂ ಕರ್ನಾಟಕದಲ್ಲಿ ಇಡೀ ಪ್ರಪಂಚಕ್ಕೆ ಎತ್ತರವಾದಂಥ ಮಹಾತ್ಮ ಗಾಂಧೀಜಿಯವರ ಪ್ರತಿಮೆಯನ್ನು ಸ್ಥಾಪನೆ ಮಾಡೋದ್ರಿಂದ ಇದರಿಂದ ತ್ಯಾಗಕ್ಕೆ, ಸತ್ಯಕ್ಕೆ, ಪ್ರಾಮಾಣಿಕತೆಗೆ ಇದು ನಂಬಿಕೆ ಬರುತ್ತೆ ಅಂತ ಒತ್ತಾಯ ಮಾಡ್ತಾ ಇದ್ದೀನಿ. ನಮಸ್ಕಾರ.